ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ಹೇಳ್ಕೊಡತ್ತೀನಿ. ಏನಂತಂದ್ರೆ ಈ ವಿಡಿಯೋ ನೀವು ನೋಡಿದ್ರಿ ಅಂತಂದ್ರೆ ಖಂಡಿತ tailoring ಕಲಿತೇ ಕಲಿತೀರಿ, 100% ಕಲಿತೀರಿ ಅಂತ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಆಲ್ರೆಡಿ ನಮ್ಮ ಕ್ಲಾಸ್ ಒಳಗೆ ಯಾರ್ಯಾರೆಲ್ಲ ಜಾಯಿನ್ ಆಗ್ಯಾರಲ್ಲ ಎಲ್ಲರೂ ತುಂಬ ಚೆನ್ನಾಗಿ blouse ಅನ್ನೋದು ಸ್ಟಿಚ್ ಮಾಡ್ತಾ ಇದ್ದಾರೆ. ನಮ್ಮ online ಕ್ಲಾಸ್ ಒಳಗೆ ಏನೆಲ್ಲ ಜಾಯಿನ್ ಆಗ್ಯಾರಲ್ಲ blouse ಕೋರ್ಸಿಗೆ ತುಂಬ ಚೆನ್ನಾಗಿ ನೀಟಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ನಾನು ಆಲ್ರೆಡಿ ಒಂದು 2-3 ವೀಡಿಯೋನ ಅವರೆಲ್ಲ blouse ಸ್ಟಿಚ್ ಮಾಡಿದ್ದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಅದನ್ನ ನೋಡಿನೂ ಕೂಡ ನನಗೆ ಸೇರ್ಕೊಂಡಾರ. ಆದ್ರೆ ನಾನು ಸೆಕೆಂಡ್ ಬ್ಯಾಚು ಮಾರ್ಚ್ 10ನೇ ತಾರೀಕಿಗೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಕಾರಣಾಂತರಗಳಿಂದ ನನಗೆ ಆಗಿದ್ದಿಲ್ಲ. ಅದಕ್ಕಂತೇಳಿ ನಾನು blouse ಸೆಕೆಂಡ್ ಬ್ಯಾಚು ಏನು blouse ಫುಲ್ ಕೋರ್ಸ್ ಅದಲ್ಲ ಫ್ರೆಂಡ್ಸ, ನಾನು ಸೆಕೆಂಡ್ ಬ್ಯಾಚು ಮಾರ್ಚ್ 18ನೇ ತಾರೀಕು ಅಂದ್ರೆ ಸೋಮವಾರದಿಂದ ಕ್ಲಾಸಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ದಯವಿಟ್ಟು ನೀವು ನನ್ನ ನಂಬರ್ ಕೊಟ್ಟಿರ್ತೀನಿ. ನಾನು ನಂದು ವಾಟ್ಸಪ್ ನಂಬರ್ ಬೇರೆ ಇದೆ, ಫೋನ್ಪೇ ನಂಬರ್ ಬೇರೆ ಇದೆ, ಎರಡನ್ನೂ ನಂಬರ್ ಕೊಟ್ಟಿರ್ತೀನಿ. ಯಾಕಂದ್ರೆ ವಾಟ್ಸಪ್ ನಂಬರ್ ಏನು ಕೊಟ್ಟಿರ್ತೀನಿಲ್ಲ, ಅದಕ್ಕೆ ಕೆಲವು ಜನ ಫೋನ್ಪೇ ಮಾಡಿ ಅದು ಫೋನ್ಪೇ ಆಲಾರ್ಕ ಕನ್ಫ್ಯೂಸ್ ಆಗ್ಯಾರ. ಅದಕ್ಕಂತೆ ಫೋನ್ಪೇ ನಂಬರ್ ಬೇರೆ ಇದೆ. ಇದು ಈ ವಿಡಿಯೋದಾಗ ನಾನು ಫೋನ್ಪೇ ನಂಬರ್ನು ಫೋನ್ಪೇ ನಂಬರ್ನು ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಯಾರಿಗೆಲ್ಲ ನೀವು ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ಬೇಕಂತ ಇಂಟ್ರೆಸ್ಟ್ ಅದ ಅವರೆಲ್ಲ ಜಾಯ್ನ್ ಆಗ್ಬೋದು. ಮತ್ತು ಇನ್ನೊಂದು, ನಾನು ಈ blouse ಕೋರ್ಸ್ ಒಳಗೆ ಏನೆಲ್ಲ blouse ಹೇಳ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ. ಹೊಸಬ್ರು ಗೊತ್ತಿಲ್ಲಾರ್ದವರು ಕೇಳ್ತಿರ್ತೀರಿ ಯಾವ್ಯಾವ ಏನು ಥರ ಹೇಳ್ಕೊಡ್ತೀರಿ ಅಂಥೇಳಿ. ಅದ್ರದ್ದು ವಿಡಿಯೋದು ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ, ಆ ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಹಾಕಿರ್ತೀನಿ. ಅದನ್ನು ನೋಡಿ, ಆ ವಿಡಿಯೋ ನೋಡಿ ನೀವು ಬೇಕಿದ್ರೆ blouse ಕೋರ್ಸ್ ಅಂದರೆ ಬ್ಲೌಸದ್ದು ಫುಲ್ ಕೋರ್ಸಿಗೆ ನೀವು ಜಾಯ್ನ್ ಆಗ್ಬೋದು. ನಾನು ಫುಲ್ blouse ಕೋರ್ಸ್ ಒಳಗೆ ಎಲ್ಲ ಥರ ಬ್ಲೌಸ್ಗಳು ಬರ್ತಾವೆ. ಅದ್ರದ್ದು ವಿಡಿಯೋ ನೋಡಿದ್ರೆ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಮತ್ತು ಫೀಸು ನಾನು ಅದ್ರೊಳಗೂ ಹೇಳೀನಿ, ಇದ್ರೊಳಗೂ ಕೂಡ ಹೇಳ್ತೀನಿ. ಫುಲ್ blouse ಕೋರ್ಸಿಗೆ ನೀವು ಜಾಯಿನ್ ಆಗ್ತಿರಲ್ಲ, ಅದು 3 ತಿಂಗಳ ಇದು ಇರ್ತದೆ ಫ್ರೆಂಡ್ಸ್, ಅವಧಿ ಇರ್ತದೆ. 3 ತಿಂಗಳೊಳಗಾಗಿ ನಾನು ಕಲಿಸ್ಕೊಡ್ತೀನಿ. ಮತ್ತು 3000 ರೂಪಾಯಿ ಫೀಸ್ ಅದ. ಫಸ್ಟ್ ಇದ್ರೊಳಗೆ ಇನ್ನೊಂದು blouse ಕೋರ್ಸಿಗೆ ಯಾರೆಲ್ಲ ಸೇರ್ಕೋಬೇಕನ್ನತ್ತೀರಿ, ಮಾರ್ಚ್ 18ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. ನೀವು ನನ್ನ ಹೆಂಗೆ ಜಾಯ್ನ್ ಆಗ್ಬೇಕಂತೇಳಿ ಕೇಳ್ತೀರಿ, ನನ್ನ ನಂಬರ್ಗೆ ಕಾಲ್ ಮಾಡಿರಿ, ನಾನು ಹೇಳ್ತೀನಿ ನಿಮ್ಗೆ. ಇದೇನು ನಾನು ಹಾಕೊಂಡಿಲ್ಲ ಈ ಟಾಪು ರೆಡಿಮೇಡ್ ಅದ. ಇದು ನೋಡ್ರಿ, ಇಲ್ಲಿ ಶೋಲ್ಡ್ರು ಜಾಸ್ತಿ ಆಗೈತಿ, ಆಮೇಲೆ ಇಲ್ಲಿ ಎಷ್ಟು ಬಟ್ಟೆ ಜಾಸ್ತಿ ಅದ. ಈ ಬಟ್ಟೆ ಜಾಸ್ತಿ ಬರೋದ್ರಿಂದ ರಿಂಕಲ್ಸ್ ಬೀಳ್ತಾವು. ಇದೆಲ್ಲ ರಿಂಕಲ್ಸ್ ಬೀಳಾರ್ದಂಗೆ ನಾನೆಲ್ಲ ನಿಮಗೆ ಡ್ರೆಸ್ ಆಗಲಿ blouse ಆಗಲಿ ಎಲ್ಲಾನು ನನ್ನ online ಕ್ಲಾಸ್ ಒಳಗೆ ನಾನು ಹೇಳ್ಕೊಟ್ಟಿರ್ತೀನಿ. ಅದಕ್ಕಂತ ಇದೊಂದು ಎಕ್ಸಾಂಪಲ್ ಕೊಟ್ಟೆ. ಇದು ನೋಡ್ರಿ ಯಾವ ರೀತಿ ರಿಂಕಲ್ಸ್ ಬಂದದ. ರೆಡಿಮೇಡ್ ಟಾಪ್ಗಳಾದ್ರೆ ನಾವು ನಿರ್ವಾಹ ಇಲ್ಲ, ಹಾಗೆ ಹಾಕೋಬೇಕಾಗುತ್ತೆ. ಸ್ವಲ್ಪ ಅಲ್ಟ್ರೇಷನ್ ಮಾಡಿಕೊಂಡು ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಅಥವಾ ಟಾಪ್ ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಸ್ಟಿಚಿಂಗ್ ಏನು ಮಾಡ್ತೀವಲ್ಲ ಪರ್ಫೆಕ್ಟಾಗಿ ಬಂದಿರ್ತಾವೆ. ಈ ರೀತಿ ಎಲ್ಲ ರಿಂಕಲ್ಸ್ ಅನ್ನೋದು ಬರಂಗಿಲ್ಲ.
ಅದಕ್ಕಂತೇಳಿ ಮತ್ತು ಇನ್ನೊಂದು ಏನಂತಂದ್ರೆ, blouse ಕೋರ್ಸ್ ಒಳಗೆ ಫುಲ್ ಎಲ್ಲ ಬ್ಲೌಸನ್ನು ನಾನು ಹೇಳ್ಕೊಡೋ ಜವಾಬ್ದಾರಿ ನಂದು. ಖಂಡಿತ ನೀವು ಕಲಿತೇ ಕಲಿತೀರಿ. online ಒಳಗೆ ಕಲಿಬಹುದು. ಯಾಕಂದ್ರೆ ಕೆಲವೊಬ್ರು ಏನು ಕೇಳ್ತೀರಿ, online ಕ್ಲಾಸ್ ಒಳಗೆ ನಾನು ಕಲಿಬಹುದಾ ಅಂತೇಳಿ ಕ್ವಶನ್ ಮಾಡ್ತೀರಿ. ದಯವಿಟ್ಟು ಆ ಥರ ಕೇಳಬೇಡ್ರಿ. ಯಾಕಂದ್ರೆ ನಾನು online ಒಳಗೆ ಫುಲ್ ಕ್ಲಿಯರಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಮಾರ್ಚ್ 18ನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದ್ರೆ ಇದ್ರೊಳಗೆ ಆದರೆ ಈ ಸದ್ಯಕ್ಕೆ ನನಗೆ ನಾನು ಬ್ಯುಸಿ ಇರೋದ್ರಿಂದ ನನ್ನ ಸ್ಟಿಚಿಂಗು, ಮನೆಯಲ್ಲಿ ಕೆಲಸ ಮತ್ತು online ಕ್ಲಾಸ್ಗಳು ವಿಡಿಯೋ ಇವೆಲ್ಲನೂ ಮಾಡ್ಕೊಳ್ಳೋದ್ರಿಂದ ನನಗೆ ಡ್ರೆಸ್ ಏನದ ಫುಲ್ ಕೋರ್ಸ್ ಮಾಡೋಕೆ ಆಗ್ತಾಯಿಲ್ಲ. ಅದಕ್ಕೆ ಇನ್ನು ತುಂಬ ಜನರು ಏನು ಕೇಳ್ತಾ ಇದ್ದೀರಿ, ನಮ್ಗೆ blouse ಸ್ಟಿಚಿಂಗ್ ಅವಶ್ಯಕತೆ ಅದ ಮೇಡಮ್, ಕ್ಲಾಸಸ್ ಸ್ಟಾರ್ಟ್ ಮಾಡಿರಿ ಅಂತೇಳಿ ಕಾಲ್ ಮಾಡಿ ನನಗೆ ಕೇಳ್ತಾ ಇದ್ದೀರಿ. ಅದಕ್ಕಂತೇಳಿ ನಾನೇನೊಂದು ಡಿಸೈಡ್ ಮಾಡೀನಿ, ಇದು ಏನು ನಾನು online ಕ್ಲಾಸ್ ಡ್ರೆಸ್ಸದ್ದು ಏನು ತೊಗೊಳಕತ್ತೀನಿಲ್ಲ ಈ ಸದ್ಯಕ್ಕೆ ಸೋಮವಾರದಿಂದ. ಈ ಸದ್ಯಕ್ಕೆ ನಾನು ಸೋಮವಾರದಿಂದ ಕ್ಲಾಸ್ ಏನು ತೊಗೊಳಕತ್ತೀನಿಲ್ಲ, ಆ ಕ್ಲಾಸ್ ಒಳಗೆ 5ರಿಂದ 6 ವಿಡಿಯೋಸ ಇರ್ತಾವೆ. ಇದು ಡ್ರೆಸ್ಸಿಂದು ಫ್ರೆಂಡ್ಸ್, ಬ್ಲೌಸಿಂದು ಫುಲ್ ಕೋರ್ಸ್ ಅದ. ಈ ಡ್ರೆಸ್ಸಿನ ಕೋರ್ಸ್ ಒಳಗೆ ಫೀಸು ಬೇರೆ ಅದ, ಮತ್ತು online ಕೋರ್ಸ್ ಒಳಗೆ ಎಷ್ಟು ವಿಡಿಯೋ ಇರ್ತಾವೆ ಅಂತಂದ್ರೆ 6 ವಿಡಿಯೋ ಇರ್ತಾವೆ ಫ್ರೆಂಡ್ಸ್. 6 ವಿಡಿಯೋ ಯಾವ್ಯಾವು ಅಂತಂದ್ರೆ, ಫಸ್ಟಿಗೆ ನಾನು ಟಾಪ್ ಬಾಡಿ ಮೆಜರ್ಮೆಂಟ್ ತೊಗೊಳೋದನ್ನು ಕಲಿಸ್ಕೊಡ್ತೀನಿ. ಬಾಡಿ ಮೆಜರ್ಮೆಂಟ್ ತೊಗೊಂಡ್ರಿಂದ ಆಮೇಲೆ ಮತ್ತು ನಾವು ಈಗ ಬಾಡಿ ಮೆಜರ್ಮೆಂಟ್ ತೊಗೊಳಾರ್ದೇ ಕೆಲವೊಬ್ರು ಟಾಪ್ ತಂದು ಕೊಟ್ಟಿರ್ತಾರೆ. ಆ ಟಾಪನ್ನು ತಂದು ಕೊಟ್ಟಂಥ ಅಳತೆ ಟಾಪನ್ನು ಹೆಂಗೆ ಅಳತೆ ತೊಗೋಬೇಕು ಅದನ್ನು ಹೇಳ್ಕೊಡ್ತೀನಿ. ಮತ್ತು ಪ್ಯಾಂಟ್ ಬಾಡಿ ಮೆಜರ್ಮೆಂಟು ಮತ್ತು ಅಳತೆ ಕೊಟ್ಟಂಥ ಪ್ಯಾಂಟ್ ಹೆಂಗೆ ಮೆಜರ್ಮೆಂಟ್ ತೊಗೋಬೇಕು ಎರಡೂ ಥರ ಹೇಳ್ಕೊಟ್ಟಿರ್ತೀನಿ. ಮತ್ತು ನೆಕ್ಸ್ಟ್ ಏನದ, ಇಷ್ಟು ಮೆಜರ್ಮೆಂಟ್ ತೊಗೊಂಡಿಂದ ಬಟ್ಟೆ ಮೇಲೆ, ಅದು ನಾನು ಹೇಳ್ಕೊಡೋದೇ ಲೈನಿಂಗ್ ಹೇಳ್ಕೊಡಕತ್ತೀನಿ, ಬಟ್ಟೆ ಮೇಲೇ ಯಾವ ರೀತಿ ಅಳತೆ ಮಾಡಿ ಎಷ್ಟು ಕೂಡಿಸ್ಕೊಂಡು ಹಾಕಬೇಕು ಅನ್ನೋದನ್ನು ಬಟ್ಟೆ ಮೇಲೇ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ. ಡ್ರಾಫ್ಟಿಂಗ್ ಅಂದ್ರೆ ಬಟ್ಟೆ ಮೇಲೇ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ಆಮೇಲೆ ನೆಕ್ಸ್ಟು ಪ್ಯಾಂಟನ್ನು ನಾನು ಅಳತೆ ಮಾಡಿ ಬಟ್ಟೆ ಮೇಲೇ ಹಾಕಿ ಕಟ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಏನದ, ಸ್ಟಿಚಿಂಗ್ ತೋರಿಸ್ತೀನಿ. ಅದರದ್ದು ಯಾವ ಥರ ನಾವು ಟಾಪನ್ನು ಸ್ಟಿಚ್ ಮಾಡಬೇಕು ಅಂತೇಳಿ ಸ್ಟಿಚಿಂಗ್ ತೋರಿಸ್ತೀನಿ. ಆಮೇಲೆ ಪ್ಯಾಂಟ್ನು ಸ್ಟಿಚಿಂಗ್ ತೋರಿಸ್ತೀನಿ. ಪ್ಯಾಂಟ್ ಯಾವುದು ಅಂತಂದ್ರೆ ಒಂದು ಪಟಿಯಾಲ ಪ್ಯಾಂಟ್ ಅಂದ್ರೆ ಅದರೊಳಗೆ ನಾನು ಹೆವಿ ಹೆಂಗೆ ಮಾಡ್ಕೋಬೇಕು, ಸಾದಾ ಹೆಂಗೆ ಮಾಡ್ಕೋಬೇಕು ಅಂದ್ರೆ ಒಂದೇ ಪ್ಯಾಂಟ್ ಒಳಗೆ ಎರಡೂ ಥರನೂ ನಿಮ್ಗೆ ತೋರಿಸ್ಕೊಡ್ತೀನಿ. ಸಾದಾ ಪ್ಯಾಂಟ್ ಅಂದ್ರೆ ಸಾದಾಕ ಸ್ವಲ್ಪ ನೀರಿಗೆ ಬಂದಿರ್ತಾವು. ಇಲ್ಲಿ ನಾನು ಪಟಿಯಾಲ ಪ್ಯಾಂಟನ್ನು ಹೇಳ್ಕೊಡ್ತೀನಿ. ನಾರ್ಮಲ್ ಪಟಿಯಾಲ, ಹೆವಿ ಪಟಿಯಾಲ ಅಲ್ಲ. ಹೆವಿ ಪಟಿಯಾಲಕ್ಕೆ 3 ಮೀಟ್ರ್ ಬಟ್ಟೆ ಬೇಕು. ಪ್ಯಾಂಟನ್ನು ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಆಮೇಲೆ ಎರಡು ಟಾಪ್ ಮತ್ತು ಪ್ಯಾಂಟ್ ಎರಡು ಸ್ಟಿಚಿಂಗ್ ಆದಮೇಲೆ ಅಂದ್ರೆ ಇದ್ರ ಒಳಗೆ ಈ ಸ್ಟಿಚಿಂಗ್ ಒಳಗೇನೆ ನಾನು ಕ್ಯಾನ್ವಾಸ್ ಹಾಕಿ ಕೊರಳನ್ನು ಯಾವ ರೀತಿ ಡಿಸೈನ್ ಮಾಡಬೇಕು ಅನ್ನೋದನ್ನು ತೋರಿಸಿರ್ತೀನಿ. ಒಂದು ಸ್ಲೀವ್ಸ್ ಡಿಸೈನನ್ನು ತೋರಿಸ್ತೀನಿ. ಆಮೇಲೆ ನೆಕ್ಸ್ಟು 2.5 ಇಂಚು ತೋಳಿಂದ, ಇಲ್ಲಿ ನೋಡ್ರಿ, 2.5 ಇಂಚು ತೋಳಿಂದ ಇಲ್ಲಿ ತನಕ ಬರೋ ತನಕ ನಮ್ಗೆ 21 ಲಾಸ್ಟ್ 22 ಇಂಚಸ್ ಲೆಂತ್ ಬಂದಿರ್ತೈತಿ. ಪೂರ್ತಿ ನಮ್ಮ ಕೈ ಅಷ್ಟು ಉದ್ದದಲ್ಲ ಅಲ್ಲಿ ತನಕನೂ 2.5 ಇಂಚ್ ಹಿಡ್ಕೊಂಡು 21 ಇಂಚ್ ಅಥವಾ 22 ಇಂಚ್ ತನಕನೂ ನಾನು ಸ್ಲೀವ್ಸ್ ಲೆಂತನ್ನು ಉದ್ದಿದ್ದಾಗ ಎಷ್ಟು ಡೌನಿಂಗ್ ತಗೋಬೇಕು ಇದ್ರದ್ದು ಕಂಪ್ಲೀಟ್ ನಾನು ವಿಡಿಯೋ ಹಾಕ್ತೀನಿ. ಇವು ಎಲ್ಲನೂ ಟೋಟಲ್ ಆಗಿ 5ರಿಂದ 6 ವಿಡಿಯೋ ಆಗ್ತಾವು, ಲೆಂತಿ ವಿಡಿಯೋ ಇರ್ತಾವು. ಯಾಕಂದ್ರೆ 5-10 ನಿಮಿಷದ್ದು ಯೂಟ್ಯೂಬ್ ವಿಡಿಯೋದಂಗೆ ಆಗಂಗಿಲ್ಲ. ಆನ್ಲೈನ್ದೊಳಗೆ ಲೆಂತಿ ವಿಡಿಯೋ ಇರ್ತಾವೆ, ಮಿನಿಮಮ್ ಹಾಫ್ ಆನ್ ಅವರ್, ಪೌಣ ತಾಸು ಈ ರೀತಿ ವಿಡಿಯೋ ಇರ್ತಾವು. ಈ ವಿಡಿಯೋದೊಳಗೆ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಇಷ್ಟೆಲ್ಲಾನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವು ಯಾರೇ ನಿಮ್ಗೆ ಡ್ರೆಸ್ ಕೊಡಲಿ, ಯಾರೇ ನಿಮ್ಗೆ ಅಳತಿ ಬ್ಲೌಸರ ಕೊಡಲಿ, ಬಾಡಿ ಮೆಜರ್ಮೆಂಟರ ಕೊಡಲಿ, ಅದನ್ನು ನೋಡಿಕೊಂಡು ಯಾವುದೇ ಅಳತೆ ಆದ್ರೂ ನೀವು ಸ್ಟಿಚ್ ಮಾಡ್ಬೋದು. ಆ ರೀತಿ ನಾನು ನಿಮ್ಗೆ ಈ ವಿಡಿಯೋ ಈ online ಕ್ಲಾಸ್ ಕೋರ್ಸ್ ಒಳಗೆ ಹೇಳ್ಕೊಡ್ತೀನಿ. 5ರಿಂದ ಒಂದು ಬಾಡಿ ಮೆಜರ್ಮೆಂಟ, ಒಂದು ಟಾಪಿಂದು ಈ ರೀತಿ ತೋರಿಸ್ಕೊಡ್ತೀನಿ. ಮೆಜರ್ಮೆಂಟ್ ಒಂದೇ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕಂತೇಳಿ ಈ ವಿಡಿಯೋ ನೀವು ನೋಡಿ, ನೀವು ಇದನ್ನು ಪರ್ಚೇಸ್ ಮಾಡಿ ಕಲ್ತ್ರಿ ಅಂದ್ರೆ ಖಂಡಿತ ನೀವು ಯಾವುದೇ ಅಳತೆದ್ದು ನೀವು ಟಾಪ್ ಪ್ಯಾಂಟ ತಂದು ಕೊಟ್ಟರು ನೀವು ಅವರಿಗೆ ಸ್ಟಿಚ್ ಮಾಡಿ ಕೊಡ್ತೀರಿ. ಈ ನಾರ್ಮಲ್ ಆಗಿ ನಾವು ಹೆಂಗೆ ಡ್ರೆಸ್ಸಸ್ ಉಟ್ಕೋತೀವಲ್ಲ ಆ ರೀತಿ ಡ್ರೆಸ್ಸಸ್ನ ನಾನು ನಿಮ್ಗೆ ಕಲಿಸ್ಕೊಡ್ತೀನಿ. ಇದ್ರದ್ದು ಫೀಸ್ ಎಷ್ಟದಂದ್ರೆ ಬರೀ 500 ರೂಪಾಯಿ ಫ್ರೆಂಡ್ಸ್. ನೀವು 500 ರೂಪಾಯಿ ನೀವು ಒಂದು ಸತಿ ಇನ್ವೆಸ್ಟ್ ಮಾಡಿ ಕಲ್ತ್ರಿ ಅಂತಂದ್ರೆ ನೀವು ಒಂದು ಸೆಟ್ ಡ್ರೆಸ್ ಹೊಲಿದ್ರೇ 500 ರೂಪಾಯಿ ನೀವು ತೆಗಿಬೋದು. ಇಲ್ಲಪ್ಪ ನಮ್ಗೆ ಅಷ್ಟು ಕೊಡಲ್ಲ ಇಲ್ಲಿ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಡ್ರೆಸ್ಸಿಗೆ ಮಿನಿಮಮ್ 300 ರೂಪಾಯಿ ತಗೋತೀರಿ. ಅಸ್ತ್ರ blouse ಅಸ್ತ್ರ ಡ್ರೆಸ್ಸಿಗೆ ಒಂದು ಡ್ರೆಸ್ಸಿಗೆ 300 ರೂಪಾಯಿ ತೊಗೊಂಡ್ರೆ ನೀವು ಎರಡು ಡ್ರೆಸ್ ಹೊಲಿದ್ರು ನಿಮ್ಗೆ 600 ರೂಪಾಯಿ ಬಂತಲ್ಲಿ. ನೀವು ನನಗೆ 500 ರೂಪಾಯಿ ಫೀಸ್ ಕೊಟ್ಟಿರ್ತೀರಿ. ಪರ್ಚೇಸ್ ಮಾಡ್ತಿರಲ್ಲ ಕೋರ್ಸು ಲೈಫ್ ಲಾಂಗ್ ನೀವು ಯಾವುದೇ ಅಳತೆ ಕೊಟ್ಟರು ನೀವು ಸ್ಟಿಚ್ ಮಾಡ್ಬೋದು. ಅದಕ್ಕೆ ಇಷ್ಟು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇನ್ನು ನೆಕ್ಸ್ಟ್ ಕ್ಲಾಸಸ್ ನಾನು online ಮಾಡಬೇಕು ಇವತ್ತು ಬ್ಲೌಸಿಂದು. ಹಿಂಗಾಗಿ blouse ಕೋರ್ಸ್, ಫುಲ್ blouse ಕೋರ್ಸದ್ದು ಫೀಸು 3000 ರೂಪಾಯಿ ಅದ. ಡ್ರೆಸ್ಸಿನ ಕೋರ್ಸ್ ಏನದ ಫೀಸು 500 ರೂಪಾಯಿ ಅದ. ಡ್ರೆಸ್ ಕೋರ್ಸ್ ಒಳಗೆ 5ರಿಂದ 6 ವಿಡಿಯೋ ಇರ್ತಾವೆ. ಈ ವಿಡಿಯೋದಾಗ ನೀವೆಲ್ಲಾನು ಕಲಿಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ನಮ್ಮ ಕ್ಲಾಸಿಗೆ ನೀವು ಜಾಯಿನ್ ಆಗ್ರಿ. ಆಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ, ಕಾಲ್ ಮಾಡಿರಿ, ನಾನು ನಿಮ್ಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ವಿಡಿಯೋದಾಗ. Bye friends.